ಎಲ್ಲಮ್ಮ, ಎಲ್ಲ ನಿನ್ನ ಗಂಡ?
ಬನ್ನಿ ಬುದ್ಧಿ, ಇದೆಲ್ಲ ಅಲ್ತಕೆನ ಹೋಗವ್ರೆ.
ಏನು ಅಲ್ತಕ್ ಹೋಗಿದ್ದಾನು? ಅಲ್ಲಕನಮ್ಮ, ಏನು ಬುದ್ಧಿ ಇಲ್ವಾ ನಿಮಗೆ? ತಿಂಗಳ ಮೇಲೆ 15 ದಿವಸ ಆಯಿತು. ಇಸ್ಕೋಬೇಕಾದ್ರೆ ಏನು ಮನೆ ತಕ್ಕೆಲ್ಲ ಅಲಿತೀರಿ, ಕೊಡ್ಬೇಕಾದ್ರೆ ನಾವು ಬರ್ಬೇಕು ನಿಮ್ಮ ಮನೆ ಮಕ್ಳಿಗೆ ಅಲ್ವಾ?
ಅಯ್ಯೋ ಬುದ್ಧಿ, ಇರಿ ಬುದ್ಧಿ, ಯಾರಿಗೋ ಹೇಳಿವಿ ಹೇಳಿವ ಬುದ್ಧಿ ನಿಮ್ಗೆ ಒಂದು ಅರ್ಧ ಎಕರೆ ಮಾರ್ಬಿಟ್ಟೆ ಕೊಡ್ತೀವಿ ಅಂದ್ಬಿಟ್ಟು.
ಏನು ಹೇಳಿದ್ಯಮ್ಮ ನೀನು? ನೀನು ಹೇಳ್ದಂಗೆ ಹೇಳ್ದಂಗೆ ಕೇಳ್ಕೊಂಡು ಕೂತ್ಕೊಳ್ಳೋಕೇನು ನಿಮ್ಮ ಮನೆ ಜೀತ ಆಡ ನಾನು? ಓ, ಇಸ್ಕೋಬೇಕಾದ್ರೆ ಮಾತ್ರ ಮನೆ ಬಾಕ್ಲು ಸಾಮಿಸ್ಬಿಡ್ತಿದ್ದೀರಿ, ಕೊಡೋಕೆ ಏನಿರಕ್ಕಿಲ್ಲ ಅಲ್ವಾ? ಓ, ಒಳ್ಳೆ ಚೆಂದಾಗಿ ಬುದ್ಧಿ ಕಲ್ತಿದ್ದೀರಿ ಕಣಮ್ಮ ನೀವೇ.
ಅಯ್ಯೋ ಬುದ್ಧಿ, ಬೇಜಾರು ಮಾಡ್ಕೋಬೇಡಿ ಕಣ್ ಬುದ್ಧಿ, ನಿಮ್ದು ಅಮ್ಮಯ್ಯ. ಸುಮ್ಕಿರಿ, ಬೈಬೇಡಿ. ಅಕ್ಕಪಕ್ಕದವ್ರು ನೋಡ್ಬಿಟ್ಟು ಆಡ್ಕೋತಾರೆ ಕಣ್ ಬುದ್ಧಿ. ಅಕ್ಕಪಕ್ಕದವ್ರಿಗೆ ನಮ್ ಕಂಡ್ರ ಆಯ್ಕಿಲ್ಲ ಮೊದ್ಲೇ.
ಓ, ನಿನಗೆ ಮಾತು ಕೇಳೋಕ್ಕಾಗಿಲ್ಲ ಅಂದ್ರೆ ಕೊಡಮ್ಮ ಮತ್ತೆ ನೀನು ಕೊಡು ನೀನು. ಮತ್ತೆ ಮೊದಲು ಜಾಸ್ತಿ ಮಾತಾಡ್ಬೇಡ ನೀನು. ಓ, ಒಂದು ದಿವಸ ಒಂದು ತಿಂಗಳು ಮೊದಲೇ ಹೇಳಿತೀವಿ ನಾನು, ತಿಂಗಳ ತಿಂಗಳ ತಪ್ಸಂಗಿಲ್ಲ ಬಡ್ಡಿಯ ಅಂತ. ನನಗೇನು ಆಸ್ತಿ ಮೇಲೆ ಇಸ್ಕೊಂಡಿನಿ, ಅದು ಹೆಂಗೆ ಮಾಡಬೇಕು ಅಂತ ನನಗೂ ಗೊತ್ತು.
ಅಲ್ಲ ಕಣ್ ಬುದ್ಧಿ, 2 ಎಕರೆನೂ ಹೆಂಗಾರೆ ನಿಮ್ಗೆ ಆಗ್ಬಿಟ್ಟವ? ಇದ್ಯಾಕ್ ಬುದ್ಧಿ ಹಿಂಗ್ ಮಾತಾಡಿರಿ?
ಇನ್ನೇನಮ್ಮ, ಕಾಯ್ಕೊಂಡು ಕುತ್ಕೋಬೇಕಾಗಿತ್ತ ನಾನು? ಕಾಯ್ಕೊಂಡು ಕುತ್ಕೋತೀನಿ, ಬಂದ್ಬಿಡು. ಎಷ್ಟು ಮಟ್ಟಿಗೆ ಹೇಳ್ತೀಯ ನೋಡು. ನ್ಯಾಯವಾಗಿ ಬುದ್ಧಿ ಕಲೆಯಮ್ಮ. ಮೊದಲು ನನಗೆ ದುಡ್ಡು ಬಡ್ಡಿ ಎಲ್ಲ ಕೊಟ್ಬಿಡಿ, ನೀವು ಕಟ್ಟಕ್ಕಿಲ್ಲ ಕತೆ. ಮೊದಲನೇ ತಿಂಗಳು ಕಟ್ಟಕ್ಕೆ ಈ ಮಟ್ಟಿಗೆ, ಇನ್ನು ಕಟ್ಟೋದು ಯಾವಾಗ ನೀವು? ಯಾವಾಗಮ್ಮ ಕಟ್ಟೋದು? ನೋಡಮ್ಮ, ಒಂದು ಅರ್ಧ ಎಕರೆ ಜಮೀನೇ ಮಾರ್ಬಿಟ್ಟು ನನಗೇನು ಕೊಡು ಕೊಡು ದುಡ್ಡ ನೀನು.
ಬುದ್ಧಿ, ಒಂದ್ ಕೆಲಸ ಮಾಡಿ, ಅರ್ಧ ಎಕರೆಯ ಬರ್ಸ್ಕೊಬಿಡಿ, ರಿಜಿಸ್ಟರ್ ಮಾಡಿಸ್ಕೊಬಿಡಿ. ಇನ್ನೊಂದು ಅರ್ಧ ಎಕರೆ ಉಳ್ಕತ್ತ ನಮಗೆ. ಅರ್ಧ ಎಕರೆ ಬರ್ಸ್ಕೊಬಿಡಿ ಬುದ್ಧಿ, ನೀವು ಕೊಟ್ಟಿದ್ದ ದುಡ್ಡಿಗೆ ತೆಗೆ. ಸುಮ್ಮನೆ ಯಾಕೆ ಮಾತು?
ಬೇಡ ಬೇಡ ಬೇಡ, ನನ್ನವನೇ ವಾರ ಗುತ್ತೆ ಕೊಡ್ತೇವೆ ನಿಮ್ಮ ಮರ ಮಡಿಕೊಂಡು ನನಗೇನಮ್ಮ? ನನಗೆ ಬೇಕಾಗಿರೋದೇನು ಬಡ್ಡಿ ದುಡ್ಡು. ಕೊಡ್ರಮ್ಮ ನೀವು, ಏನಾರು ಮಾಡ್ಕೋ, ಅದೇ ಯಾರಿಗಾರು ಮಾಡಿಬಿಡು, ಯಾರಿಗಾರು ಬರೆಯಮ್ಮ. ಅದನ್ನೇ ಅರ್ಧ ಎಕರೆನೇ ಬೇರೆಯವ್ರಿಗೆ ಮಾರ್ಬಿಟ್ಟು ಕೊಡು ಈಗ ನೀನು ಸುಮ್ಮನೆ.
ಅಯ್ಯೋ ಬುದ್ಧಿ, ಯಾರು ತಗೊಳ್ಳೋರು ಇದ್ದಾರೆ ನಮ್ಮ ಊರಲ್ಲಿ? ಇದ್ಯಾಕ್ ಬುದ್ಧಿ ಹಿಂಗ್ ಆಡೀರಿ? ಆಯ್ತು ಹೋಗಿ ಬುದ್ಧಿ, ಏನಾರು ಮಾಡಕ್ಕಾಯ್ತದೆ, ಕೊಡ್ತೀವಂತೆ.
ಏನಾರು ಮಾಡು, ನಾಳೆಗೆ ಬರ್ತೀನಿ, ನನಗೆ ಬಡ್ಡಿ ಅಂತೂ ಕೊಡಲೇಬೇಕು ನೀನು, ಸರಿಯಾ? ಮುಂದೆ ತಿಂಗಳು ಹೊತ್ತಿಗೆ ಹೆಂಗಾರು ಮಾಡಿ ಹೊಲ ಮಾರ್ಬಿಟ್ಟು ನೀವು ದುಡ್ಡು ಬಡ್ಡಿ ಎರಡೂ ನಮ್ಗೆ ಕೊಡಲೇಬೇಕು. ಇಲ್ಲ ಅಂದ್ರೆ ಮಾತ್ರ ನಾನು ಸುಮ್ಮನೆ ಇರೋಕ್ಕಿಲ್ಲ ನಾನು, ಗೊತ್ತು ತಾನೆ ನನ್ನ ಬುದ್ಧಿ. ಓ, ಅಷ್ಟು ಬಗೆಯಿಂದ ಹೇಳಿ ನೀವು ತಿಂಗಳ ತಿಂಗಳ ಕರೆಕ್ಟಾಗಿ ಬಡ್ಡಿ ಕಟ್ಕೊಂಡು ಹೋಗ್ಬೇಕು ಅಂತ. ಏನು ಹೇಳೋರು ಕೇಳೋಕ್ಕೆ ಇಲ್ವಲ್ಲಮ್ಮ, ದೂರಾಂಕಾರ ಆಡ್ತೀರಿ, ಗಂಡು ಹೇಳ್ತು ಕತ್ತಿರ್ತೀರಿ. ಏನೋ ವೈನುವೇ ನೀನು ದೊಡ್ಡದಾಗಿ ಬಂದಿದ್ರಲ್ಲ, ಇಸ್ಕೋಬೇಕಾಗಿರೋ ನೀ ಕೊಡಾಗಿರಕ್ಕಿಲ್ವಾ? ಒಟ್ಟುರ್ದದ ಏನು ಪುಕ್ಸಟ್ಟೆ ಕೊಟ್ಟಿದ್ದ? ನಮ್ಮ ಅಪ್ಪನ ಮನೆ ದುಡ್ಡ ಕೊಟ್ಟಿನ ಕಣವ. ಏನು ಹಿಂದೆ ಮುಂದೆ ಗೇತ್ ಕೊಟ್ಟಿದ್ದಿಲ್ಲ ನೀವು, ನಾವು ಕೇಳ್ದಾಗ ಕೊಡಿ ಅಂದ್ಬಿಟ್ಟು.
ಆಯ್ತು ಹೋಗಿ ಬುದ್ಧಿ, ಇದ್ಯಾಕ್ ಬುದ್ಧಿ ಹಿಂಗೆಲ್ಲ ಮಾತಾಡಿರಿ ನೀವು? ಆಯ್ತು ಹೋಗಿ, ನಾವೇನು ಯಾರು ಋಣನು ತಿನ್ನಕ್ಕಿಲ್ಲ ಕತೆ, ನಮ್ಗೆ ಯಾರು ಋಣನು ತಿನ್ನಂತ ಬುದ್ಧಿ ಇಲ್ಲ ಕತೆ. ಹೋಗಿ ಕೊಟ್ಟವಂತೆ, ಅಕ್ಕಪಕ್ಕದಲ್ಲಿ ನೋಡ್ತಾರೆ, ಹೋಗಿ ಬುದ್ಧಿ, ಆಡ್ಕತ್ತಾರೆ. ಈ ಬಂದಿಂದನೂ ಖರ್ಚು ಮಾಡಿ ಬಾಂಟಿ ಕಳಿಸ್ಬೇಕಾಗಿತ್ತ ಅಂತ ಆಡ್ಕೊಳಕ್ಕೆ ಬುದ್ಧಿ. ಇದ್ಯಾಕೆ ಹಿಂಗ್ ಆಡೀರಿ ನೀವು? ಹೋಗಿ ಆಯ್ತು ಕೊಟ್ಟವು.
ನನಗೆ ಸುಮ್ಮನೆ ನೀನು ಜಾಸ್ತಿ ಮಾತಾಡೋಕೆ ಹೋಗ್ಬೇಡ ನೀನು, BP raise ಮಾಡಬೇಡ ನನಗೆ ನೀನು. ಅವತ್ತೇನಮ್ಮ ಅಂದೆ ನೀನು, ತಿಂಗಳ ತಿಂಗಳ ನೋಡಿ ಬುದ್ಧಿ ನಿಮಗೆ ಗೊತ್ತಾಯ್ತದೆ, ಹೆಂಗೆ ಕೊಟ್ಟನು ನಾನು ನಿಮಗೆ ಅರ್ಥ ಆಯ್ತದೆ ಅಂತ ಅಂದೆ ತಾನೆ. ಎಲ್ಲಮ್ಮ ಮತ್ತೆ ಎಲ್ಲಮ್ಮ ನೀನು ನಿಯತ್ತು ಉಳ್ಸ್ಕೊಂಡಿರೋದೆಲ್ಲಮ್ಮ? ನಾನು ನಿಯತ್ತು ಕನ್ಬುದ್ಧಿ, ನಾನು ನಿಯತ್ತು ಒಂದು ದಿವಸ ಮಿಸ್ ಮಾಡ್ದಂಗೆ ಕೊಡ್ತೀನಿ ಅಂದೆ. ಎಲ್ಲಮ್ಮ ನೀನು ಕೊಟ್ಟಿದ್ದು? ನೀನು ಕೊಟ್ಟಿದ್ದು ನೀನು? ಓ,
ಅಯ್ಯೋ ಬುದ್ಧಿ, ನಿಮ್ದು ಅಮ್ಮಯ್ಯ, ಹೋಗಿ ಬುದ್ಧಿ, ಹೋಗಿ. ಆಯ್ತು, ಹೆಂಗಾರು ಮಾಡಿ ಅಡ್ಜಸ್ಟ್ ಮಾಡಿ ಕೊಡ್ತೀವಿ, ಹೋಗಿ ನಿಮ್ದು ಅಮ್ಮಯ್ಯ.
ಏನು ದಮ್ಮ ಏನೋ ಗುಮ್ಮ ಏನೂ ಇಲ್ಲ, ಅವೆಲ್ಲ ನನಗೆ ಗೊತ್ತಿಲ್ಲ. ನೀನು ಆದಷ್ಟು ಬಿರ್ನೆ ನಾಳೆ ಸಂಜೆ ಹೊತ್ತಿಗೆ ನಂಗೆ ಬಡ್ಡಿ ಬಂದ್ಬಿಡ್ಬೇಕು. ಮುಂದೆ ತಿಂಗಳ ಹೊತ್ತಿಗೆ ಬಡ್ಡಿ ದುಡ್ಡು ಎರಡು ಬೇಕು. ನನಗೆ ಯಾವಲ್ಲ ನನ್ನ ಮೇಲೆ 10 ಎಕರೆಯ ವಾರ ಗುತ್ತಿಗೆ ಕೊಟ್ಟಿನಿ. ನನಗೆ ಯಾವ ಏನು ಮಾಡೋಕೆ ಆಸ್ತಿ ನಂಗೆ ಬೇಡ ಬೇಡ. ಇರೋ ಆಸ್ತಿ ನಾವೇ ವಾರ್ತಾ ಕೂತೀವಿ. ಈಗ ತಗೊಂಡು ನಾವೇನು ಮಾಡವ? ಯಾರಿಗಾರು ಮಾರಕು ಒಟ್ಟಿಗೆ ನಂಗೆ ದುಡ್ಡು ಬಡ್ಡಿ ಅಂತೂ ಬೇಕೇ ಬೇಕು. ಹೇಳ್ಬಿಟ್ಟಿನಿ. ಆಮೇಲೆ ಸುಮ್ಮನೆ ನನ್ಗೆ ಕೋಪ ನೀನು.
ಸರಿ ಹೋಗಿ ಬುದ್ಧಿ, ಹೋಗಿ. ಆಯ್ತು, ಇನ್ನೇನು ಮಾಡೋಣ, ಕೊಟ್ಟನು ಹೋಗಿ.
ಏನಮ್ಮ, ಏನು ಏನು ಹೋಗ್ದ ನಿಮ್ಮ ಉಣ್ಕೊ ಕೂತ್ಕೊಳಕ್ಕೆ ಬಂದಿದ್ದ ನಾನು ಊಟವ? ಏನಮ್ಮ ಹಿಂಗೆ ಮಾತಾಡಿಯ ನೀನು?
ಆಯ್ತು ಹೋಗಿ ಬುದ್ಧಿ, ನಿಮ್ದು ಅಮ್ಮಯ್ಯ ಅಕ್ಕಪಕ್ಕ ನೋಡ್ಕೊತಾರೆ, ನೋಡ್ಕೊಂಡು ನಗಿತಾರೆ ಕಣ್ ಬುದ್ಧಿ. ಈ ಬಂಗಡಿನಲ್ಲಿ ಇವಳು ಬಾಟಿ ಕಳಿಸ್ಬೇಕಾಗಿತ್ತ ಅಂತ ಆಡ್ಕೊಂಡು ನಗಿತಾರೆ. ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕಾಲು ಕಟ್ಕೊತೀನಿ. ನಾವು ಯಾರಪ್ಪನ ಮನೆ ಋಣನ ನಾವು ತಿನ್ನೋರಲ್ಲ, ನಾವು ಕೊಡ್ತೀವಿ. ಒಂಚೂರು ಲೇಟ್ ಆಗ್ಬೋದು ಅಷ್ಟೇ, ನಾವು ಕೊಟ್ಟೆ ಕೊಡ್ತೀವಿ ಕಣ್ ಬುದ್ಧಿ. ಹೋಗಿ ಬುದ್ಧಿ, ಹೋಗಿ. ಜನಗಳೆಲ್ಲ ನೋಡ್ತಾರೆ.
ಇವತ್ತು ಜನಗಳು ನೋಡ್ತಾರೆ ನನಗೆ. ಅವತ್ತು ಸಾಲ ಮಾಡಕ್ಕೆ ಗೊತ್ತಿತ್ತಿಲ್ವಾ? ಕರೆಕ್ಟಾಗಿ ಕೊಡ್ತೀನಿ ಅಂತ ಒಪ್ಕೊಂಡು ಸಾಲ ಇಸ್ಕೊಂಡಲ್ಲ, ಆಗ ಗೊತ್ತಿತ್ತಿಲ್ವಮ್ಮ? ಆಗ ಗೊತ್ತಿತ್ತಿಲ್ವಾ? ತಿರ್ಗಾ ಮಾತಾಡ್ತೀಯಲ್ಲ ಜಾಸ್ತಿಯಾ? ಓ ಜನಪ ನಾನು ಅವಳು ನೀನು ಮುಡ್ಗು ಮೊದಲು ನನ್ನ ದುಡ್ಡ ನಿನ್ನ ಕುಟೇನು ಮುಲಾಜು. ಓ ಕೆಲ್ಸಕ್ಕೆ ಬಮ್ಮ ನಾಳಿಕಿಂದ ನೀನು.
ಬುದ್ಧಿ, ನನ್ಗೆ ಹುಷಾರಿಲ್ಲ, ನನಗೆ ಕೆಲಸ ಪಲ್ಸಕ್ಕೆ ನಾನು ಬರೋಕಿಲ್ಲ ಬುದ್ಧಿ. ನಿಮ್ಗೆ ಕೊಡ್ಬೇಕಾದ್ರೆ ನಾನು ಕೊಡ್ತೀನಿ. ಹೋಗಿ ಕೊಟ್ಟನಂತೆ.
ನೋಡು ನೋಡು, ದುರಾಂಕಾರ ಎಷ್ಟಿದದು ಅಂತ. ಕೆಲ್ಸಕ್ಕೂ ಬರೋಕ್ಕಾಕಿಲ್ಲ, ದುಡ್ಡು ಬಡ್ಡಿನೂ ಕೊಡೋಕ್ಕಾಕಿಲ್ಲ. ಕೊಟ್ಬಿಟ್ಟು ನಾವು ಏನು ಮಾಡಬೇಕು ಅನ್ಕೊಂಡಿದ್ದವು ಅಮ್ಮ? ನೋಡು, ನನ್ನ ಕುಟೆ ನಿನ್ನ ಆಟಗಳು ಆಡಬೇಡ ನೀನು. ನೀವು ಆಸ್ತಿಗೆ ಗಂಡು ಹೆಂಡ್ತಿ ಇಬ್ಬರು ಸೈನ್ ಹಾಕಿದಿರಿ. 2 ಎಕರೆ ಆಸ್ತಿ ಬರ್ಸ್ಕೊಂಡು ನಾನೇನು ಪುಕ್ಸಟೆ ಕೊಟ್ಟಿಲ್ಲ. ಅವು ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತ ನನಗೆ ಗೊತ್ತು. ಏನು ನ್ಯಾಯ ಧರ್ಮವಾಗಿ ಮೋಸ ಮಾಡಬಾರ್ದು ಬಡವರು ಅಂದ್ಬಿಟ್ಟು ನಾನು ಬಂದೀಗ ಒಂದು ಮಾತು ಕೇಳ್ತೇವ್ನಿ. ನೀನು ನಗ್ನಗಿತವ ಒಳ್ಳೆ ಮಾತಲ್ಲಿ ಕೊಟ್ಟರೆ ಸರಿ, ಇಲ್ಲ ಅಂದರೆ ಹೆಂಗೆ ಮಾಡಿ ತೋರಿಸ್ಬೇಕು. 2 ಎಕರೆ ಇಲ್ದಂಗೆ ಮಾಡ್ತೀನಿ ನಾನು. ನನಗೆ ಗೊತ್ತು ಹೆಂಗೆ ಮಾಡಬೇಕು ಅಂದ್ಬಿಟ್ಟು. ಸರಿಯಾ?
ಅಲ್ಲ ಕಣ್ ಬುದ್ಧಿ, ಅಲ್ಲ 2 ಲಕ್ಷಕ್ಕೆ ಹಂಗಾರೆ 2 ಎಕರೆ ಬರ್ಸ್ಕೊಬಿಟ್ಟಿರ. ನೀವು ಸರಿಯಾಗಿ ಹೇಳ್ತಾ ಇದ್ದೀರಿ ಕಣ್ ಬುದ್ಧಿ. ನೀವು ಏನೋ ನಂಬಿಕೆಯಾಗಿ ನಾವು ಬರ್ಕೊಟ್ಟು ನಮ್ಮ ಪಟೇಲಪ್ಪರು ಅಂತ ವಾಪಸ್ಸು ಕೊಡ್ತಾರೆ, ಮೋಸ ಮಾಡಕ್ಕಿಲ್ಲ ಅಂದ್ಬಿಟ್ಟು ನಾವು ಬರ್ಕೊಟ್ಟ ಕಣ್ ಬುದ್ಧಿ. ಅದಕ್ಕೆ ನೀವು ಈ ಥರ ಮೋಸ ಮಾಡಾರ? ಬಡವ್ರಿಗೆ ಹಿಂಗೆಲ್ಲ ಮೋಸ ಮಾಡಿದ್ರೆ ಉದ್ಧಾರ ಆದಿರ ಬುದ್ಧಿ. ಸರಿ ಬಿಡಿ ನೀವೇ.
ಜಾಸ್ತಿ ಮಾತ್ಕಿತ್ತ ಬೇಡ ನೀನು, ಹೇಳ್ತಾನೆ ಕೇಳ್ಕೊ. ಬಡವ್ರಿಗೆ ಮೋಸ ಮಾಡಬೇಡ ಅಂದ್ರೆ ನನಗೆ ನಾನು ಮೋಸ ಮಾಡ್ಕೊಳ್ಳೋಣಮ್ಮ? ನನಗೆ ನಾನು ಮೋಸ ಮಾಡ್ಕೊಳ್ಳೋಣ? ನಾನು ಯಾವತ್ತೇ ಹೇಳ್ದೆ ತಾನೆ ಅಮ್ಮ, ದುಡ್ಡು ಬಡ್ಡಿ ಬೇಕಾದ್ರೆ ದುಡ್ಡಲ್ಲಿ ಲೇಟಾಗಿ ಕೊಟ್ಟರು ಬಡ್ಡಿ ಅಂತೂ ಒಂದು ದಿವಸ ಹೆಚ್ಚು ಕಮ್ಮಿ ಆಗಂಗಿಲ್ಲ ಅಂತ ಹೇಳಿನ ತಾನೆ. ಹಾಂ, ಎಲ್ರಿಗೂ ಹಂಗೆ ತಾನೆ ನಾನು ಕೊಟ್ಟಿರೋದು, ನಿನ್ಗೆ ಗೊತ್ತಿಲ್ವಮ್ಮ? ಹೆಂಗೆ ಕೊಟ್ಟಿನಿ ಹೆಂಗೆ ಬಿಟ್ಟಿನಿ ಅಂದ್ಬಿಟ್ಟು. ಸುಮ್ಮನೆ ಜಾಸ್ತಿ ಮಾತ್ಕಿತ್ತ ಬಿಡಮ್ಮ, ಹೇಳ್ತೇನೆ ಕೇಳ್ಕೊ. ಒಳ್ಳೆ ಮಾತಲ್ಲಿ ನಾಳೆಗೆ ಬಡ್ಡಿ ತಂದ್ಕೊಡು, ಇಲ್ಲ ನಾನು ತೋರಿಸ್, ನನಗೆ ಗೊತ್ತು ಹೆಂಗೆ ತೋರಿಸ್ಬೇಕು ಅಂದ್ಬಿಟ್ಟು. ಓ ಇಸ್ಕೋಬೇಕಾರು ಅಂತಾರ, ಏನು ಇಸ್ಕೋಬೇಕಾರೆ ಅಲ್ಲಿ ಗಿಂಚ್ಕೊ ಬಂದ್ಬಿಡ್ತಿದ್ದೀರಿ. ಸುತ್ತ ಊರು ಸುತ್ತ ಎಲ್ಲಿದ್ರು ಬಿಡಕ್ಕಿಲ್ಲ, ಇನ್ಗುಟೆ ಸುತ್ತದು ಕೊಡ ಇಸ್ಕೊಳಗಂಟ ಅಷ್ಟೇ.
ಕೊಟ್ಟ ಮೇಲೆ ನಾವು ನಿಮ್ಮ ಮನೆ ಬಾಗ್ಲಿಗೆ ನಾಯಿ ಅಲ್ಲಿಂಗೆ ಅಲಿಬೇಕು ಅಲ್ವಮ್ಮ?
ಸರಿ ಹೋಗಿ ಬುದ್ಧಿ, ಅಕ್ಕಪಕ್ಕದಲ್ಲಿ ನೋಡ್ತಾ ನಿಮ್ಮ ಕಾಲ್ಗಾರೆ ಬಿಡ್ತೀನಿ ಹೋಗಿ ನಾಳಿಕೆ. ನಾವು ಮಿಸ್ ಮಾಡಕ್ಕಿಲ್ಲ, ಯಾರ ತವಾರ ಇಸಿ ನಿಮ್ಗೆ ಕೊಡ್ತೀವಿ ನಾವು. ಹೋಗಿ ಬುದ್ಧಿ, ನಾವು ಆದಷ್ಟು ಬೇಗನೆ ಯಾವಾಗ ತೀರ್ಸ್ಕೊತೀವಿ. ಯಾರಿಗಾರ ಅರ್ಧ ಎಕರೆ ಮಾರ್ಬಿಡ್ತೀವಿ, ಮಾರ್ಬಿಟ್ಟು ಅದೇ ದುಡ್ಡು ತಂದು ಕೊಟ್ಟವು ಬಿಡಿ ಬುದ್ಧಿ. ನೀವು ಬೇಡ ಅಂದಮೇಲೆ ಇನ್ನೇನು ಮಾಡ್ಬೇಕು ಹೊತ್ತಾಗೆ? ಹಂಗೆ ಅನ್ಕೊಂಡು 2 ಎಕರೆ ನೀವೇ ಮಡಿಕೊಳ್ಳಿ ಅನ್ನೋಕ್ಕಾಗದ ಎರಡು ಹಾಕ್ಸೋಕೆ.
ನೋಡಮ್ಮ, ನೀನು ಸುಮ್ಮನೆ ಜಾಸ್ತಿ ಪುರಾಣ ಹೊಡಿಬೇಡ ಅನ್ಕುಟೆ, ಅತಿಯಾಗಿ ಮಾತಾಡಕ್ಕೆ ಬರ್ಬೇಡ. ಈಗ ಆಯಿತು ಸರಿಯಾ? ಈಗ ನಾಳೆಗೆ ಬಡ್ಡಿ ಕೊಟ್ಬಿಡು, ಮುಂದೆ ತಿಂಗಳ ಗಂಟೆ ಟೈಮ್ ಇರ್ತದೆ. ಯಾರಿಗಾರೆ ಅರ್ಧ ಎಕರೆ ಮಾರು, ನನ್ನ ಸಾಲ ಬಡ್ಡಿಯೋ ಅಸಲೋ ಏನಿರ್ತದೆ ಅದನ್ನ ಕ್ಲಿಯರ್ ಮಾಡ್ಕೊ, ನಿನ್ನ ಪತ್ರ ನೀ ಇಸ್ಕೊ. ಇಲ್ಲ ಅಂದರೆ ನಾನು ಏನು ಮಾಡಬೇಕು ನನಗೆ ಗೊತ್ತು. ಖಾಲಿ ಪತ್ರಕ್ಕೆ ಸೈನ್ ಹಾಕ್ಸ್ಕೊಂಡಿವ್ನಿ, ಅದು ಏನು ಮಾಡಬೇಕು ಅಂತ ನಂಗೆ ಗೊತ್ತು, ಮಾಡ್ತೀನಿ ನಾನು, ಸರಿಯಾ? ಇವೆಲ್ಲ ದೂರಾಂಕಾರದ ಮಾತುಗಳೆಲ್ಲ ನಾನು ಕೂಟಾಡಕ್ಕೆ ಬರಬೇಡ ನೀನು, ಆಯಿತಾ? ನೋಡ್ಕೊ, ನಾನು ಕಲಿಸ್ತೀನಿ ನಿನಗೆ, ಕಲಿಸ್ತೀನಿ ನೋಡು.
ಸರಿ ಆಯಿತು ಬಿಡಿ ಬುದ್ಧಿ, ನಾವೇನು ನಿಮ್ಮ ಋಣ ತಿನ್ಕೊಳಕ್ಕಿಲ್ಲ, ನಾವು ಕೊಡ್ತೀವಿ. ಹೋಗಿ ಬುದ್ಧಿ, ಹೋಗಿ. ಹೆಂಗಾರು ಮಾಡ್ತೀವಿ.
ನಾಳೆ ಕಂಟ ಅಷ್ಟೇ ನೋಡೋದು ಹೇಳ್ತೇವ್ನಿ.
ಸರಿ ಹೋಗಿ ಬುದ್ಧಿ, ಆಯ್ತು.
ಇಸ್ಕೋಬೇಕಾರೆ ಏನು ದೊಡ್ಡ ಮನ್ಸುಗಳು ಹಂಗೆ ಬರ್ತಾರೆ, ಕೊಡೋಕ್ಕಾಗ್ದಾರೆ ಸಿಕ್ಕಿಲ್ಲ, ಕೊಡೋಕೆ ಯೋಗ್ಯತೆ ಇಲ್ದಾರ ಸಿಕ್ಕಿಲ್ಲ. ಇವ್ರಿಗೆಲ್ಲ ಇಸ್ಕೊಳಕ್ಕೆ ಮಾತ್ರ ಗಿಣಿಮಿಣಿ ಅನ್ಕೊಂಡು ಬರೋದು. ಕೊಡೋ ಹೊತ್ತಿಗೆ ಈ ಕತೆ ಏನು ವ್ಯವಹಾರಗಳು ಮಾಡಾರೋ ಕಣೆ ಇವ್ರು ಎಲ್ಲವ.
ಬುದ್ಧಿ, ಅದೇ ಏನಂಗೆ ಬೀದಿಲೆಲ್ಲ ಮಾತಾಡ್ಕೊಂಡು ಹೋದಿರಿ, ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು.
ಮುಚ್ಚಿಸ್ತೀನಿ ಮುಚ್ಚಿಸ್ತೀನಿ ಬಾಯ, ಗೊತ್ತು ನನಗೆ ಹೆಂಗೆ ಮುಚ್ಚಿಸ್ಬೇಕು ನಿನಗೆ ಅಂತ. ದೂರಾಂಕಾರದ ಮಾತ್ಕೊಳ್ಳ ಆಡ್ಬೇಡ ಅನ್ಕುಟೆ.
ಇವನೇ ಸರಿ ದುಡ್ಡು ಕೊಟ್ಟಿರೋನು, ಯಾರು ಕೊಟ್ಟಿದ್ದಾರೆ ದುಡ್ಡ? ಇವನು ಒಬ್ಬನೇ ಕೊಟ್ಟಿರೋನು, ಏನೋ ಅವ್ರ ಕುಂತವನೆ. ತೊಡಗಲ ಎಲ್ಲೋದ್ನ ಕಡೆ ಇನ್ನು ಬರ್ನೇ ಇಲ್ಲ ತಗೆ, ಎಲ್ಲಿ ಹಾಳು ಬಿದ್ದೋಗಿದ್ದಾನ ಕಣೆ ತಗೆ. ಥೂ, ಇದೇನು ಹಣೆ ಬರ್ಬೇಕು ಹಣೆ ತಗೆ ನಮಗೆ ತಗೆ. ಹಾಳ ತೊಡಗಲ ಅದೇನು ಹೊಲ್ತಕ್ಕೆ ಹೋಗಿ ಏನು ಹಾವು ಕಚ್ಬಿಟ್ಟು ಸತ್ತದ ಕಣೆ, ಏನಾಗಿ ಬಿಗ್ದು ಕಣ್ಣ ಕಣೆ. ಎಲ್ಲ ಚಿರತೆ ಗಿರತೆ ಒತ್ಕೊಂಡೋಗಿರೋದೇನೋ, ಇಷ್ಟೊತ್ತಾದ್ರೂ ಇನ್ನೂ ಬಂದಿಲ್ಲ. ತೊಡಗಲ್ಲ ನನ್ನ ಮಗನ ಕಟ್ಕೊಂಡು ನಮಗೆ ಹೊಡೆದಾಡಿ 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 ಸಾಕಾಯ್ತದೆ ತಗೆ. ಲೋಪ ನನ್ನ ಮಗನ ತಗೆ. ಬರ್ಲಿ ವಸಿ ಗಾಳಿ ಗರ ತೆಗಿತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.